ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಭಾರತೀಯ ಸಂವಿಧಾನ ಹಾಗೆ ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೆಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದು ನಿಮ್ಮ PDO ಹಾಗೆ VAO ಎಕ್ಸಾಮ್ಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ SDA, FDA ಕೂಡ, ಹಾಗೆಯೇ TET ಪರೀಕ್ಷೆ ಬರೀತಾ ಇರೋರ್ಗೂ ಕೂಡ ಅಲ್ಲಿ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ ಇರೋದ್ರಿಂದ ನಿಮಗೆ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ, ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ಭಾರತದಲ್ಲಿ ಸಂಸದೀಯ ಸರ್ಕಾರ ಸ್ಥಾಪನೆಯಲ್ಲಿ ಮೈಲುಗಲ್ಲು ಎನಿಸಿದ ಬ್ರಿಟಿಷ್ ಕಾಯ್ದೆ ಯಾವುದು ಅಂತ ಹೇಳಿ ಇದೆ. ಆಪ್ಷನ್ ಎ 1858ರ ಕಾಯ್ದೆ, ಆಪ್ಷನ್ ಬಿ 1909ರ ಕಾಯ್ದೆ, ಆಪ್ಷನ್ ಸಿ 1861ರ ಭಾರತೀಯ ಮಂಡಳಿ ಕಾಯ್ದೆ, ಆಪ್ಷನ್ ಡಿ 1919ರ ಕಾಯ್ದೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ 1861ರ ಭಾರತೀಯ ಮಂಡಳಿ ಕಾಯ್ದೆ ಏನಿದೆ ಇದಕ್ಕೆ ಕರೆಕ್ಟಾಗಿರ್ತಕ್ಕಂತಹ ಆನ್ಸರ್. ಎರಡನೇ ಪ್ರಶ್ನೆ ನೋಡಿ. ಯಾವ ಅಧಿನಿಯಮದ ಪ್ರಕಾರ ಗವರ್ನರ್ ಜನರಲ್ ಅನ್ನು ವೈಸ್ರಾಯ್ ಎಂದು ಪುನರ್ನಾಮಕರಣ ಮಾಡಲಾಯಿತು ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ 1958ರ ಅಧಿನಿಯಮ, ಆಪ್ಷನ್ ಬಿ 1919ರ ಕಾಯ್ದೆ, ಆಪ್ಷನ್ ಸಿ 1927ರ ಸೈಮನ್ ಆಯೋಗ, ಆಪ್ಷನ್ ಡಿ 1935ರ ಭಾರತ ಕಾಯ್ದೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ 1958ರ ಅಧಿನಿಯಮದ ಪ್ರಕಾರ ಗವರ್ನರ್ ಜನರಲನ್ನು ವೈಸ್ರಾಯ್ ಅಂತ ಹೇಳಿ ಪುನರ್ನಾಮಕರಣ ಮಾಡುವಂಥದ್ದು. ಮೂರನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಪ್ರಥಮ ಸಭೆ ನಡೆದಿದ್ದು ಯಾವಾಗ ಅಂತ ಪ್ರಶ್ನೆ ಇದೆ. Option A 1946 December 9, option B 1946 December 11, option C 1945 December 11, option D 1946 January 11 ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ 1946 ಡಿಸೆಂಬರ್ 9 ಕರೆಕ್ಟಾಗಿರ್ತಕ್ಕಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ಭಾರತ ಸಂವಿಧಾನದ ರಚನಾ ಸಭೆಯ ಪ್ರಥಮ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತ ಹೇಳಿ. Option A Surendranath Banerjee, option B doctor Sachchidananda Sinha, option C Shri KM Munshi, option D Rajendra Prasad ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಸರಿಯಾದಂತಹ ಉತ್ತರ. ಐದನೇ ಪ್ರಶ್ನೆ ನೋಡಿ. ಸಂವಿಧಾನ ರಚನಾ ಸಭೆಯ ಶಾಶ್ವತ ಅಧ್ಯಕ್ಷರು ಯಾರು ಅಂತ ಇದೆ. Option A Sachchidananda Sinha, option B doctor BR Ambedkar, option C doctor Rajendra Prasad, option D Shri N Madhavarao ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ option C doctor Rajendra Prasad correct ಆಗಿರ್ತಕ್ಕಂತಹ ಉತ್ತರ.
ಆರನೇ ಪ್ರಶ್ನೆ, ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಹೇಳಿ ಪ್ರಶ್ನೆ. Option A doctor B R Ambedkar, option B Shri T T Krishnamachari, option C Samala, option D Jawaharlal Nehru. ಇದಕ್ಕೆ ಸರಿಯಾದಂತಹ ಉತ್ತರ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಡಾಕ್ಟರ್ BR Ambedkar ಅವರು. ಆಪ್ಷನ್ ಎ ಸರಿಯಾದಂತಹ ಉತ್ತರ. ಏಳನೇ ಪ್ರಶ್ನೆ ನೋಡಿ, ಸಂವಿಧಾನದ ಕರಡು ಸಮಿತಿಯು ಒಳಗೊಂಡಿದ್ದಂತಹ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಹೇಳಿ ಪ್ರಶ್ನೆ. Option A 5, option B 6, option C 7, option D 11. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ 7. 7 ಅನ್ನೋದೇನಿದೆ ಇದು ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್. ಅಂದರೆ 7 ಸದಸ್ಯರನ್ನ ಸಂವಿಧಾನದ ಕರಡು ಸಮಿತಿ ಒಳಗೊಂಡಿರುವಂಥದ್ದು. ಹಾಗಾಗಿ ಆಪ್ಷನ್ ನಂಬರ್ ಸಿ ಏನಿದೆ ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ. ಎಂಟನೇ ಪ್ರಶ್ನೆ ನೋಡಿ, ಸಂವಿಧಾನದ ಕರಡು ಸಮಿತಿ ಸಿದ್ಧಪಡಿಸಿದ ಕರಡನ್ನು ಯಾವಾಗ ಅಥವಾ ಎಂದು ಅಂಗೀಕರಿಸಲಾಯಿತು ಅಂತ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಇದೆ. 1948 November 26, option B 1949 November 26, option C 1949 November 27, option D 1950 ಜನವರಿ 26 ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ 1949 ಜನವರಿ 26 ಅನ್ನೋದು ಸರಿಯಾದಂತಹ ಉತ್ತರ. ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ದೀರ್ಘ ಸಂವಿಧಾನ ಯಾವುದು ಅಂತ ಪ್ರಶ್ನೆ ಇದೆ. Option A Bharat, option B China, option C America, option D Russia. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಭಾರತ ಏನಿದೆ ಇದು ವಿಶ್ವದ ಅತಿ ದೀರ್ಘವಾಗಿರ್ತಕ್ಕಂತಹ ಸಂವಿಧಾನ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. 10ನೇ ಪ್ರಶ್ನೆ, ವಿಶ್ವದ ಅತಿ ಚಿಕ್ಕ ಸಂವಿಧಾನ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ವ್ಯಾಟಿಕನ್ ಸಿಟಿ ಅಥವಾ ವ್ಯಾಟಿಕನ್ ನಗರ, ಆಪ್ಷನ್ ಬಿ ಅಮೆರಿಕ ಸಂಯುಕ್ತ ಸಂಸ್ಥಾನ, option C Sri Lanka, option D Burma. ಇಲ್ಲಿ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ವಿಶ್ವದ ಅತಿ ಚಿಕ್ಕ ಸಂವಿಧಾನ ಹೊಂದಿರತಕ್ಕಂತಹ ನಗರ ಯಾವುದು ಅಂದರೆ ಆಪ್ಷನ್ ಎ ವ್ಯಾಟಿಕನ್ ಸಿಟಿ ಅಥವಾ ವ್ಯಾಟಿಕನ್ ನಗರ ಏನಿದೆ ಸರಿಯಾದಂತಹ ಉತ್ತರ. 11ನೇ ಪ್ರಶ್ನೆ ನೋಡಿ, ಭಾರತ ಸಂವಿಧಾನದ ಜನಕ ಅಂತ ಯಾರನ್ನ ಕರೀತಾರೆ ಅಂತ ಹೇಳಿ ಪ್ರಶ್ನೆ ಇದೆ. Option A doctor B R Ambedkar, option B Sardar Vallabhbhai Patel, option C doctor Chittaranjan, option D doctor Rajendra Prasad. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? Option A doctor BR Ambedkar ಅವರನ್ನ ಭಾರತ ಸಂವಿಧಾನದ ಜನಕ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಭಾರತ ಸಂವಿಧಾನ ಜಾರಿಗೆ ಬಂದ ದಿನ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ 1950 ಜನವರಿ 26, ಆಪ್ಷನ್ ಬಿ 1956 ಜನವರಿ 27, ಆಪ್ಷನ್ ಸಿ 1959 ಜನವರಿ 16, ಆಪ್ಷನ್ ಡಿ 1950 ಜನವರಿ 25 ಅಂತ ಇದೆ. ಸೊ ಇಲ್ಲಿ ನಮ್ಮ ಭಾರತ ಸಂವಿಧಾನ ಯಾವಾಗ ಜಾರಿಗೆ ಬಂತು ಅಂತ ಹೇಳಿದ್ರೆ ಆಪ್ಷನ್ ಎ 1950 ಜನವರಿ 26ರಂದು ನಮ್ಮ ಭಾರತದ ಸಂವಿಧಾನ ಜಾರಿಗೆ ಬಂದಂತಹ ದಿವಸ.
ಮುಂದಿನ ಒಂದು ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿವೆ ಅಂತ ಹೇಳಿ ಪ್ರಶ್ನೆ ಇದೆ. Option A 443, option B 445, option C 501, option D 444. So ಇಲ್ಲಿ ಸರಿಯಾದಂತಹ ಉತ್ತರ ನಮ್ಮ ಭಾರತ ಸಂವಿಧಾನದಲ್ಲಿ ಒಟ್ಟಾರೆಯಾಗಿ 444 ವಿಧಿಗಳು ಇರುವಂಥದ್ದು. ಹಾಗಾಗಿ ಇಲ್ಲಿ ಆಪ್ಷನ್ ನಂಬರ್ ಡಿ ಏನಿದೆ ಸರಿಯಾಗಿರ್ತಕ್ಕಂತಹ ಉತ್ತರ 444. 15ನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿವೆ? Option A 12, option B 15, option C 17, option D 24. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ 12 ಅನುಸೂಚಿಗಳು. ಅಂದರೆ ನಮ್ಮ ಭಾರತ ಸಂವಿಧಾನದಲ್ಲಿ ಒಟ್ಟಾರೆ 12 ಅನುಸೂಚಿಗಳು ಇರುವಂಥದ್ದು. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಸಂವಿಧಾನ ಸಭೆಯು ಯಾವ ಶಿಫಾರಸಿನ ಮೇರೆಗೆ ರಚನೆಯಾಗಿರುವಂಥದ್ದು ಅಂತ ಹೇಳಿ. ಆಪ್ಷನ್ ಎ ಕ್ರಿಪ್ಸ್ ಪ್ರಸ್ತಾವನೆಗಳು, option B CR plans, option C cabinet mission plan, option D Mountbatten ಯೋಜನೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಕ್ರಿಪ್ಸ್ ಪ್ರಸ್ತಾವನೆಗಳು ಏನಿದೆ ಸರಿಯಾಗಿರ್ತಕ್ಕಂತಹ ಉತ್ತರ. ಇದರ ಒಂದು ಶಿಫಾರಸಿನ ಮೇರೆಗೆ ನಮ್ಮ ಒಂದು ಸಂವಿಧಾನ ರಚನೆಯಾಗಿರುವಂಥದ್ದು. 17ನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಸದಸ್ಯರು ಯಾವ ರೀತಿಯಾಗಿ ಆಯ್ಕೆಯಾಗ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಆಪ್ಷನ್ ಎ ಜನರಿಂದ ನೇರ ಆಯ್ಕೆ, ಆಪ್ಷನ್ ಬಿ ವಿವಿಧ ಪ್ರಾಂತ್ಯಗಳ ಶಾಸನೀಯ ಸಭೆಗಳಿಂದ ಆಯ್ಕೆ, ಆಪ್ಷನ್ ಸಿ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ನವರು ನಾಮಕರಣ ಮಾಡುವಂಥದ್ದು, ಆಪ್ಷನ್ ಡಿ ಗವರ್ನರ್ ಜನರಲ್ನಿಂದ ನೇಮಕ ಅಂತ ಇದೆ. ಸೊ ಸಂವಿಧಾನ ಸಭೆಯ ಸದಸ್ಯರು ಯಾವ ರೀತಿ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿವಿಧ ಪ್ರಾಂತ್ಯಗಳ ಶಾಸನೀಯ ಸಭೆಗಳಿಂದ ಆಯ್ಕೆಯಾಗುವಂಥದ್ದು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಮುಸ್ಲಿಂ ಲೀಗ್ ಸದಸ್ಯರು ಸಂವಿಧಾನ ಸಭೆಯನ್ನ ಬಹಿಷ್ಕರಿಸಿರ್ತಾರೆ, ಇದಕ್ಕೆ ಕಾರಣ ಏನು ಅಂತ ಹೇಳಿ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಆಪ್ಷನ್ ಎ ಅವರಿಗೆ ಸರಿಯಾದ ಪ್ರಾತಿನಿಧ್ಯ ಇರದೇ ಇದ್ದಿದ್ದು, ಆಪ್ಷನ್ ಬಿ ಪ್ರತ್ಯೇಕ ಸಂವಿಧಾನ ಸಭೆಗೆ ಬೇಡಿಕೆ ಇದ್ದಿದ್ದು, ಆಪ್ಷನ್ ಸಿ ಹಿಂದೂಗಳಲ್ಲಿ ವಿರೋಧ, ಆಪ್ಷನ್ ಡಿ ಮೇಲಿನ ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಪ್ರತ್ಯೇಕ ಸಂವಿಧಾನ ಸಭೆಗೆ ಬೇಡಿಕೆ ಇಟ್ಟಿದ್ರು, ಹಾಗಾಗಿ ಇವರು ಸಂವಿಧಾನ ಸಭೆಯನ್ನ ಬಹಿಷ್ಕಾರ ಮಾಡಿದ್ರು. ಇಲ್ಲಿ ಉತ್ತರ ಏನು? ಆಪ್ಷನ್ ಬಿ ಸರಿಯಾದ ಉತ್ತರ, ಪ್ರತ್ಯೇಕ ಸಂವಿಧಾನ ಸಭೆಗೆ ಬೇಡಿಕೆ ಅನ್ನುವಂಥದ್ದು. ಮುಂದಿನ ಒಂದು ಪ್ರಶ್ನೆ, 19ನೇ ಪ್ರಶ್ನೆ ನೋಡಿ, ಸಂವಿಧಾನ ರಚನಾ ಸಭೆಯನ್ನು ಅಥವಾ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ತಗೊಂಡಂತಹ ಸಮಯ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಆಪ್ಷನ್ ಎ ಈ ರೀತಿ ಇದೆ, 1 ವರ್ಷ 11 ತಿಂಗಳು 18 ದಿನಗಳು, 2 ವರ್ಷ 11 ತಿಂಗಳು 18 ದಿನಗಳು, 2 ವರ್ಷ 10 ತಿಂಗಳು 18 ದಿನಗಳು, 3 ವರ್ಷ 4 ತಿಂಗಳು 5 ದಿನಗಳು ಅಂತ ಇದೆ. ಸೊ ಇಲ್ಲಿ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ತಗೊಂಡಂತಹ ಸಮಯ ಎಷ್ಟಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ 2 ವರ್ಷ 11 ತಿಂಗಳು 18 ದಿನಗಳು. Option number B 2 years 11 months 18 days ಸರಿಯಾದಂತಹ ಉತ್ತರ. 20ನೆಯ ಪ್ರಶ್ನೆ ನೋಡಿ, ಭಾರತ ಸಂವಿಧಾನದ ಯಾವ ಭಾಗವನ್ನು ಸಂವಿಧಾನದ ಆತ್ಮ ಎಂದು ಕರೆಯಲಾಗಿದೆ ಅಂತ ಪ್ರಶ್ನೆ. ಆಪ್ಷನ್ ಎ ಮೂಲಭೂತ ಹಕ್ಕುಗಳು, ಆಪ್ಷನ್ ಬಿ ಪೂರ್ವ ಪೀಠಿಕೆ ಅಥವಾ ಪ್ರಸ್ತಾವನೆ, ಆಪ್ಷನ್ ಸಿ ರಾಜ್ಯ ನಿರ್ದೇಶಕ ತತ್ವಗಳು, ಆಪ್ಷನ್ ಡಿ ನ್ಯಾಯ ವಿಮರ್ಶೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಭಾರತದ ಸಂವಿಧಾನದ ಯಾವ ಭಾಗವನ್ನು ಸಂವಿಧಾನದ ಆತ್ಮ ಅಂತ ಹೇಳಿ ಕರೀತಾರೆ ಅಂದರೆ ಆಪ್ಷನ್ ಬಿ ಪೂರ್ವ ಪೀಠಿಕೆ ಅಥವಾ ಪ್ರಸ್ತಾವನೆ ಏನಿದೆ ಇದನ್ನು ಸಂವಿಧಾನದ ಆತ್ಮ ಅಂತ ಹೇಳಿ ಕರೀತಾರೆ. ಅರ್ಥ ಆಗ್ತಿದ್ಯಾ? ಆಪ್ಷನ್ ಬಿ ಸರಿಯಾದಂತಹ ಉತ್ತರ. 21ನೇ ಪ್ರಶ್ನೆ, ಭಾರತೀಯ ಫೆಡರಲ್ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿದೆ ಅಂತ ಹೇಳಿ. ಆಪ್ಷನ್ ಎ ದುರ್ಬಲವಾಗಿದೆ, ಆಪ್ಷನ್ ಬಿ ಸಬಲವಾಗಿದೆ, ಆಪ್ಷನ್ ಸಿ ರಾಜ್ಯಗಳ ಜೊತೆಗೆ ಸಮ ಅಧಿಕಾರವನ್ನು ಹೊಂದಿದೆ, ಆಪ್ಷನ್ ಡಿ ಸರಳವಾಗಿದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಸಬಲವಾಗಿದೆ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಸ್ನೇಹಿತರೆ. 22ನೇ ಪ್ರಶ್ನೆ ನೋಡಿ, ಭಾರತೀಯ ಸಂವಿಧಾನವು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಸರಳ ಹಾಗೂ ಕಠಿಣ ಸಂವಿಧಾನ, ಆಪ್ಷನ್ ಬಿ ಅತ್ಯಂತ ಸರಳ ಸಂವಿಧಾನ, ಆಪ್ಷನ್ ಸಿ ಅತ್ಯಂತ ಕಠಿಣ ಸಂವಿಧಾನ, ಆಪ್ಷನ್ ಡಿ ಕಠಿಣ ಸಂವಿಧಾನ ಅಂತ ಇದೆ. ನಮ್ಮ ಭಾರತೀಯ ಸಂವಿಧಾನ ಯಾವಾಗಲೂ ಕೂಡ ಸರಳ ಹಾಗೆ ಕಠಿಣ ಸಂವಿಧಾನವಾಗಿರುವಂಥದ್ದು. ಆಪ್ಷನ್ ಎ ಸರಳ ಹಾಗೆ ಕಠಿಣ ಸಂವಿಧಾನ ಅನ್ನುವಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. 23ನೇ ಪ್ರಶ್ನೆ ನೋಡಿ, ಸಂಸದೀಯ ಪದ್ಧತಿ ಸರ್ಕಾರ ಅಳವಡಿಸಲು ಸ್ಫೂರ್ತಿಯಾದಂತಹ ದೇಶ ಯಾವುದು ಅಂತ ಹೇಳಿ. Option A America, option B England, option C China, option D Canada ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಇಂಗ್ಲೆಂಡ್ ಏನಿದೆ ಸರಿಯಾದಂತಹ ಉತ್ತರ. 24ನೇ ಪ್ರಶ್ನೆ, ಸಂವಿಧಾನದ ಮೂಲ ದಾಖಲೆಯಲ್ಲಿ ಎಷ್ಟು ಕಲಮುಗಳಿವೆ ಅಂತ ಇದೆ ಪ್ರಶ್ನೆ. ಆಪ್ಷನ್ ಎ 395 ಕಲಮುಗಳು, ಆಪ್ಷನ್ ಬಿ 396 ಕಲಮುಗಳು, ಆಪ್ಷನ್ ಸಿ 394 ಕಾಲಮ್ಗಳು, ಆಪ್ಷನ್ ಡಿ 397 ಕಾಲಮುಗಳು ಅಂತ ಹೇಳಿ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ನಮ್ಮ ಒಂದು ಭಾರತೀಯ ಸಂವಿಧಾನದ ಮೂಲ ದಾಖಲೆಯಲ್ಲಿ 395 ಕಾಲಮುಗಳು ಇರುವಂಥದ್ದು, ಅಂದರೆ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ 25ನೇ ಪ್ರಶ್ನೆ, ಯಾವ ಒಂದು ಕಾಯ್ದೆಯಿಂದ ಭಾರತ ಸಂವಿಧಾನ ಅತಿ ಹೆಚ್ಚು ಅಂಶಗಳನ್ನು ತೆಗೆದುಕೊಂಡಿದೆ ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. ಇಲ್ಲಿ ಆಪ್ಷನ್ ನೋಡಿ, ಆಪ್ಷನ್ ಎ 1919ರ ಕಾಯ್ದೆ, ಆಪ್ಷನ್ ಬಿ 1773ರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಥವಾ ರೆಗ್ಯುಲೇಟಿಂಗ್ ಕಾಯ್ದೆ, ಆಪ್ಷನ್ ಸಿ 1935ರ ಭಾರತ ಸರ್ಕಾರ ಕಾಯ್ದೆ, ಆಪ್ಷನ್ ಡಿ 1858ರ ಕಾಯ್ದೆ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ 1919ರ ಕಾಯ್ದೆ, ಆಪ್ಷನ್ ನಂಬರ್ ಎ ಏನಿದೆ ಸರಿಯಾಗಿರ್ತಕ್ಕಂತಹ ಉತ್ತರ.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಭಾರತೀಯ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೆಗಳಾಗಿತ್ತು. ಸೊ ಇದೇ ರೀತಿ ಹೆಚ್ಚಿನ ಪ್ರಶ್ನೆಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.